ಹಲೋ ಸ್ನೇಹಿತರೆ, ವೀಕ್ಷಕರೇ, ನಾನು ಇವತ್ತು ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಹಾಗೆ ನಿಮ್ಮ ಮುಖದ ಡಲ್ನೆಸ್ ಹಾಗೂ ನಿಮ್ಮ ಮುಖದ ಮೇಲೆ ಸಣ್ಣ ಸಣ್ಣ ಗುಳ್ಳೆಗಳಾದಮೇಲೆ ಕಪ್ಪು ಕಲೆಗಳು ಹಾಗೆ ಏಜ್ ಆಗ್ತಾ ಆಗ್ತಾ ಮುಖ ಕೂಡ ತುಂಬಾ ಅಸಹ್ಯವಾಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾದರೆ ನಿಮ್ಮ ಮುಖದ ಕಾಂತಿ ಹೊಳಪು ಹಾಗೇ ಇರಬೇಕಂದ್ರೆ ಇದನ್ನು ನೀವು ಒಂದು ಸರ್ತಿ ಏನಾದರೂ ಟ್ರೈ ಮಾಡಿಬಿಟ್ರೆ ನಿಮ್ಮ ಎಷ್ಟೇ ಏಜ್ ಆದರೂ ಕೂಡ ನಿಮ್ಮ ಮುಖದ ಕಾಂತಿ ಹೋಗೋದಿಲ್ಲ ವೀಕ್ಷಕರೇ. ಹಾಗಾದರೆ ಸ್ನೇಹಿತರೆ, ವೀಕ್ಷಕರೇ, ಬನ್ನಿ ಇವತ್ತಿನ ಯೂಸ್ಫುಲ್ ಆಗುವಂಥ ಬ್ಯೂಟಿ ಟಿಪ್ಸ್ ನೋಡಿಕೊಂಡು ಹೋಗಿ. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಮರಿಬೇಡಿ. ಎಲ್ಲರ ಮನೆಯಲ್ಲಿ ಅವೈಲೇಬಲ್ ಇರುವಂಥದ್ದು ಏನಂದರೆ ಈರುಳ್ಳಿ. ಖಂಡಿತವಾಗಿ ಎಲ್ಲರ ಮನೆಯಲ್ಲೂ ಕೂಡ ಈರುಳ್ಳಿ ಇರುವಂಥದ್ದೇ. ಈರುಳ್ಳಿ ಇದ್ಮೇಲೆ ನಾವು ಯಾಕೆ ಪಾರ್ಲರ್ಗೆ ಹೋಗೋದು ಸ್ನೇಹಿತರೆ? ಹಾಗೆ ಏಜ್ ಆಗಲಿ, ಏಜ್ಗಿಂತ ಮುಂಚೆನೇ ಆಗಲಿ ಇದನ್ನು ನೀವು ಒಂದು ಸರ್ತಿ ಟ್ರೈ ಮಾಡಿಬಿಟ್ರೆ ನಿಮ್ಮ ಮುಖದ ಹೊಳಪು ನೋಡಿ ನೀವೇ ಆಶ್ಚರ್ಯಪಟ್ಬಿಡ್ತೀರ. ಹಾಗಾದರೆ ಈರುಳ್ಳಿ ತುಂಬಾ ಒಳ್ಳೆಯದು. ಅದು ಯಾವ ರೀತಿಯಾಗಿ ನಾವು ಕೂಡ ಬಳಕೆ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನೋಡಿ, ನಾನು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ನಾನು ಇವಾಗ ಕಟ್ ಮಾಡಿ ಸ್ಲೈಸಲ್ಲಿ ಪೀಸಸ್ಸಾಗಿ ಕಟ್ ಮಾಡ್ತೀನಿ. ಈರುಳ್ಳಿಯಲ್ಲಿ ಕೂಡ ನೋಡಿ ಸ್ನೇಹಿತರೆ, ಕೆಂಪು ಈರುಳ್ಳಿ ಸ್ವಲ್ಪ ಘಾಟವಾಗಿರುವಂಥ ಈರುಳ್ಳಿ ತೊಗೊಳೋದಕ್ಕೆ ಹೋಗಬೇಡಿ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀವು ಈರುಳ್ಳಿ ತೊಗೋಬೇಕಾಗುತ್ತೆ. ಸ್ವಲ್ಪ ಜಾಸ್ತಿ ಈರುಳ್ಳಿ ಕೂಡ ಘಾಟವಾಗಿರುತ್ತೆ, ಸ್ವಲ್ಪ ಈರುಳ್ಳಿ ಸ್ವೀಟಾಗಿ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಈರುಳ್ಳಿ ತೊಗೊಳ್ಳುವಾಗ ನೀವು ನೋಡಿಕೊಂಡು ತೊಗೊಳ್ಳಿ. ಇದು ಕೆಂಪಗಿರುವಂಥ ಈರುಳ್ಳಿ ಜಾಸ್ತಿ ಘಾಟವಾಗಿಲ್ಲ. ಹಾಗೆ ನೋಡಿ, ನಾನು ಪೀಸಸ್ ಆಗಿ ಕಟ್ ಮಾಡಿದ್ದೀನಿ. ಇಷ್ಟು ಸಣ್ಣವಾಗಿ ಪೀಸಸ್ ಆಗಿ ಕಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ತುಂಬಾ ಘಾಟವಾಗಿ ಈರುಳ್ಳಿ ಇದ್ದರೆ ನೀವು ಚೆನ್ನಾಗಿ ನೀರಲ್ಲಿ ಒಂದು ನಾಲ್ಕು ಸರ್ತಿ ವಾಶ್ ಮಾಡಿಕೊಂಡು ನೀವು ಬಳಸ್ಬೋದು. ಇವಾಗ ನಾನು ಹಾಗೆ ಬಳಸ್ತಾ ಇದ್ದೀನಿ, ಯಾಕಂದರೆ ಇದು ತುಂಬಾ ಘಾಟ್ ಅಂದರೆ ಜಾಸ್ತಿ ಕಣ್ಣಲ್ಲಿ ನೀರು ಬರಬಾರ್ದು, ಆ ಈರುಳ್ಳಿ ತೊಳ್ಕೊಬೇಕಾಗತ್ತೆ. ಇವಾಗ ನೋಡಿ, ಮಿಕ್ಸಿ ಜಾರಲ್ಲಿ ಹಾಕಿ ನಾನು ಸ್ವಲ್ಪ ನೀರು ಹಾಕಿ ಇದನ್ನು ಪೇಸ್ಟ್ ಥರ ರೆಡಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದು ಪೇಸ್ಟ್ ರೆಡಿ ಮಾಡ್ಕೊಂಡಾದಮೇಲೆ ನಾನು ಇವಾಗ ಒಂದು ಸೊದುಸೋದು ತೊಗೊಂಡು ಇವಾಗ ಒಂದು ಬಟ್ಲಲ್ಲಿ ಪೂರ್ತಿಯಾಗಿ ಸೊದಿಸ್ಕೊಂಡು ತೊಗೊಳ್ತಾ ಇದ್ದೀನಿ. ಈರುಳ್ಳಿ ನಮ್ಮ ಕೂದಲಿಗೆ ಎಷ್ಟು ಒಳ್ಳೆಯದು, ಅದೇ ಜೊತೆಗೆ ಸ್ನೇಹಿತರೆ ನಮ್ಮ ಸ್ಕಿನ್ ಕೂಡ ಒಳ್ಳೆಯದು. ಈರುಳ್ಳಿ ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ, ವೈಟ್ ಮಾಡುತ್ತೆ. ಹಾಗೆ ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಲಿ, ನಮ್ಮ ಮುಖ ಡಲ್ ಬೀಳ್ತಾ ಇರುವಂಥ ಸಮಸ್ಯೆಗಳು ಕೂಡ ಇದು ಒಳ್ಳೆಯ ರೀತಿಯಾಗಿರೋ ಪರಿಹಾರ ಸ್ನೇಹಿತರೆ. ಯಾಕಂದರೆ ಇದು ತುಂಬಾ ಒಳ್ಳೆಯ ರೀತಿಯಾಗಿ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಗ್ಲೋ ಮಾಡುತ್ತೆ. ಇವಾಗ ಈರುಳ್ಳಿ ರಸ ನೋಡಿ ಸ್ನೇಹಿತರೆ, ಈರುಳ್ಳಿ ರಸ ಬಂದಿರುವಂಥದ್ದು. ಈ ಈರುಳ್ಳಿ ರಸವನ್ನು ನಿಮ್ಮ ಮುಖದ ಮೇಲೆ ಜಾಸ್ತಿನೇ ಭಂಗಿನ ಸಮಸ್ಯೆ ಕೂಡ ಇದ್ರೂ ಕೂಡ ಇದನ್ನು ನೀವು ಯೂಸ್ ಮಾಡ್ತಾ ಹೋದರೂ ಕೂಡ ಚೆನ್ನಾಗಿ ಭಂಗು ಎಲ್ಲ ಪೂರ್ತಿಯಾಗಿ ರಿಮೂವ್ ಆಗ್ತಾ ಬರುತ್ತೆ. ಹಾಗಾಗಿ ಈರುಳ್ಳಿ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ಗಾಗಲಿ ನಮ್ಮ ಕೂದಲಿಗಾಗಲಿ. ಹಾಗಾಗಿ ನೀವು ಕೂಡ ಬಳಸ್ತಾ ಬಂದರೆ ನಿಮ್ಮ ಸ್ಕಿನ್ನನ್ನು ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ಅಮ್ಮಂದಿರ ಏಜ್ ಆಗ್ತಾ ಆಗ್ತಾ ಮುಖ ಕೂಡ ಡಲ್ನೆಸ್ ಆಗುತ್ತೆ, ಮುಖದ ಮೇಲೆ ಸಮಸ್ಯೆಗಳು ಕೂಡ ಖಂಡಿತವಾಗಿ ಬರ್ತಾ ಹೋಗುತ್ತೆ. ಅವರ ಮುಖವಾಗಿ ಕೂಡ ನಾವು ಚೆನ್ನಾಗಿ ಕಾಂತಿ ಜಾಸ್ತಿ ಹೊಳಪು ಬರಬೇಕಂದ್ರೆ ಯಾವುದೇ ಪಾರ್ಲರ್ಗೂ ಕೂಡ ಹೋಗುವಂಥದ್ದು ಅವಶ್ಯಕತೆ ಬೀಳಲ್ಲ. ಇದನ್ನು ಒಂದು ಸರ್ತಿ ಎರಡು ಸರ್ತಿ ವಾರದಲ್ಲಿ ಟ್ರೈ ಮಾಡಿಬಿಟ್ರೆ ಸಾಕಾಗುತ್ತೆ.
ಇವಾಗ ಈರುಳ್ಳಿ ರಸದಲ್ಲಿ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ನೋಡಿ ಸ್ನೇಹಿತರೆ, ಅಕ್ಕಿ ಹಿಟ್ಟು, ಮನೆಯಲ್ಲಿ ಇರುವಂಥ ಅಕ್ಕಿ ಹಿಟ್ಟನ್ನು ನಾವು ಬಳಸ್ಬೋದು. ನಮ್ಮ ಸ್ಕಿನ್ನನ್ನು ಕೊರಿಯನ್ ರೀತಿಯಾಗಿ ಕೂಡ ವೈಟ್ನೆಸ್ ಚೆನ್ನಾಗಿ ತರ್ಬೋದು. ಕೊರಿಯನ್ನವರು ತುಂಬಾ ಯೂಸ್ಫುಲ್ಲಾಗಿ ರೆಡಿ ಮಾಡಿಕೊಂಡು ಬ್ಯೂಟಿ ಟಿಪ್ಸ್ ಇದೆಲ್ಲ ಟ್ರೈ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಅವರ ಮುಖ ಎಷ್ಟು ಚೆನ್ನಾಗಿ ಹೊಳಪಾಗಿರುತ್ತಲ್ವ, ಅದೇ ರೀತಿಯಾಗಿ ನಾವು ಕೂಡ ಯೂಸ್ ಮಾಡ್ತಾ ಬಂದರೆ ನಮ್ಮ ಮುಖದ ಹೊಳಪು ನೋಡಿ ನೀವೇ ಆಶ್ಚರ್ಯಪಟ್ಬಿಡ್ತೀರ. ಹಾಗಾಗಿ ಇದನ್ನು ನೀವು ಟ್ರೈ ಮಾಡ್ಬೋದು. ಇವಾಗ ಈರುಳ್ಳಿಯಲ್ಲಿ ನಾನು ಪೇಸ್ಟ್ ರಸ ಮಾಡಿದ್ದೀನಲ್ವ, ಅದರಲ್ಲಿ ನಾನು ಒಂದೂವರೆ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕಿದ್ದೀನಿ. ನಿಮ್ಮ ಹತ್ರ ಅಕ್ಕಿ ಹಿಟ್ಟು ಇಲ್ಲ ಅಂದವರು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಹಾಕ್ಬೋದು. ಇದಕ್ಕೆ ಇನ್ನೊಂದು ಸ್ವಲ್ಪ ರಸ ಬೇಕಾದರೆ ಈರುಳ್ಳಿ ರಸ ಚೆನ್ನಾಗಿ ಹಿಂಡ್ಕೊಂಡು ತೊಗೊಳ್ತಾ ಇದ್ದೀನಿ. ನೀರು ಮಾತ್ರ ಅದಕ್ಕೆ ಹಾಕೋದಕ್ಕೆ ಹೋಗಬೇಡಿ, ಈರುಳ್ಳಿ ರಸ ಮಾತ್ರ ಅದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಈರುಳ್ಳಿಯಿಂದ ನಮ್ಮ ಮುಖದ ಹೊಳಪು ಚೆನ್ನಾಗಿ ಗೋಲ್ಡ್ ಮಾಡ್ಕೋಬೋದು ಸ್ನೇಹಿತರೆ. ನಮ್ಮ ಮುಖ ಗೋಲ್ಡನ್ ಥರ ಕಾಣಿಸುತ್ತೆ ನೋಡಿ. ಹಾಗಾಗಿ ಇದನ್ನು ಕೂಡ ನಮಗೆ ಯೂಸ್ಫುಲ್ ಆಗುತ್ತೆ. ನೀವು ಒಂದು ಸರ್ತಿ ವಾರದಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಕ್ಕ ಮೇಲೆ ನನಗೆ ಹೇಳ್ಬೋದು. ಇವಾಗ ನೋಡಿ, ನಾನಿದು ಚೆನ್ನಾಗಿ ಪೇಸ್ಟ್ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನಾವು ಹೀಗೆ ಹಚ್ಚಬಾರ್ದು, ಇನ್ನೂ ಕೂಡ ಇದರಲ್ಲಿ ಹಾಕುವಂಥದ್ದು ವಿಷಯ ಇದೆ ನೋಡಿ, ಅದು ಏನೆಲ್ಲ ಹಾಕಬೇಕಂತ ಹೇಳ್ತೀನಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂಥರ ಕ್ರೀಮ್ ಯಾವ ರೀತಿ ಇರುತ್ತಲ್ಲ ಅದೇ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಇದು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾನು ಇದಕ್ಕೆ ಮತ್ತೇನು ಹಾಕ್ತೀನಿ ಅಂದರೆ ಸ್ನೇಹಿತರೆ, ನಮ್ಮ ಮುಖದ ಮೇಲೆ ಸಣ್ಣ ಸಣ್ಣಾಗಿ ಕಪ್ಪು ಕಪ್ಪು ಆಗಿ ಕಲೆಗಳು ಬಿದ್ದುಬಿಡುತ್ತೆ. ಅದು ಕಲೆಗಳು ರಿಮೂವ್ ಆಗಬೇಕಂದ್ರೆ ನಾವು ಇದಕ್ಕೆ ಏನು ಹಾಕಬೇಕಂದ್ರೆ ನಮ್ಮ ಮುಖದ ಕಪ್ಪು ಕಲೆಗಳು ರಿಮೂವ್ ಆಗುತ್ತೆ. ಅದ್ರ ಜೊತೆಗೆ ಸ್ನೇಹಿತರೆ ಮತ್ತೊಂದು ಸರ್ತಿ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಕೂಡ ಆಗೋದಿಲ್ಲ. ಹಾಗಾಗಿ ನಾನು ಇದಕ್ಕೆ ಹಾಕ್ತಾ ಇರುವಂಥದ್ದು ಅರಶಿನದ ಪುಡಿ ವೀಕ್ಷಕರೇ. ಅರಿಶಿಣದ ಪುಡಿ ನಮ್ಮ ಸ್ಕಿನ್ನು ಕೂಡ ಯಾವುದೇ ಸಮಸ್ಯೆ ಬರದೇ ರೀತಿಯಾಗಿ ಕೇರ್ ಮಾಡುತ್ತೆ. ತುಂಬಾ ಒಳ್ಳೆಯದು ಅರಿಶಿಣದ ಪುಡಿ. ಹಾಗಾಗಿ ನಾನು ಒಂದು ಸಣ್ಣ ಸ್ಪೂನಷ್ಟು ಅರಿಶಿಣದ ಪುಡಿ ಹಾಕಿದ್ದೀನಿ. ಇವಾಗ ಅರಿಶಿಣದ ಪುಡಿ ಹಾಕ್ಕೊಂಡು ಮತ್ತೊಂದು ಸರ್ತಿ ಇದನ್ನು ನಾವು ಮಿಕ್ಸ್ ಮಾಡ್ಕೊಂಡು ತಗೋಬೇಕಾಗತ್ತೆ. ಈ ಅರಿಶಿಣದ ಪುಡಿ ಇದರಲ್ಲಿ ಚೆನ್ನಾಗಿ ಪರ್ಫೆಕ್ಟಾಗಿ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಮಿಶ್ರಣ ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಇವಾಗ ಇದು ಮಿಕ್ಸ್ ಆಗಿರುವಂಥದ್ದು ನೋಡಿ, ಪೂರ್ತಿಯಾಗಿ ಚೆನ್ನಾಗಿ ಮಿಶ್ರಣ ನೋಡ್ಬೋದು. ಸ್ವಲ್ಪ ಕೂಡ ಗಂಟು ಗಂಟು ಥರ ಇರಬಾರ್ದು. ಹಾಗೆ ಮತ್ತೆ ಇದಕ್ಕೆ ಏನು ಹಾಕ್ತೀನಿ ಅಂದರೆ ಕೊಬ್ಬರಿ ಎಣ್ಣೆ ಸ್ನೇಹಿತರೆ. ಮೇನ್ ಪಾಯಿಂಟ್ ಅಂದರೆ ಕೊಬ್ಬರಿ ಎಣ್ಣೆ ಖಂಡಿತವಾಗಿ ನೀವು ಹಾಕಲೇಬೇಕು. ಕೊರಿಯನ್ದವರು ಏನೇ ನಮ್ಮ ಮುಖ ಅವರ ಮುಖಕ್ಕೆ ಯೂಸ್ ಮಾಡುವಾಗ ಕೊಬ್ಬರಿ ಎಣ್ಣೆ ಮಾತ್ರ ಖಂಡಿತವಾಗಿ ಬಳಸ್ತಾರೆ ಸ್ನೇಹಿತರೆ. ಹಾಗಾಗಿ ಅವರ ಮುಖ ಶೈನಿಂಗ್ ಆಗಿ ಕಾಣಿಸುತ್ತೆ. ಅದರ ಜೊತೆಗೆ ಅವರ ಮುಖದ ಮೇಲೆ ಯಾವುದೇ ಸಮಸ್ಯೆ ಬರಲ್ಲ ಸ್ನೇಹಿತರೆ. ನಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗಲಿ, ನಮ್ಮ ಮುಖದ ಮೇಲೆ ಡಲ್ ಸ್ಕಿನ್ ಆಗಲಿ, ನಮ್ಮ ಮುಖದ ಮೇಲೆ ಡ್ರೈ ಸ್ಕಿನ್ ಆಗಲಿ, ಇವೆಲ್ಲ ಕೂಡ ಸಮಸ್ಯೆ ಬರಬಾರ್ದಂದರೆ ನಾವು ಅದಕ್ಕೆ ಕೊಬ್ಬರಿ ಎಣ್ಣೆ ಡ್ರಾಪ್ ಹಾಕಲೇಬೇಕು. ಹಾಗಾಗಿ ನಾನು ಕೊಕೊನಟ್ ಕೊಬ್ಬರಿ ಎಣ್ಣೆ ಇದರಲ್ಲಿ ಬಳಸ್ತೀನಿ.
ಯಾವಾಗಲೂ ಕೂಡ ನೀವು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ನಿಮ್ಮ ಸ್ಕಿನ್ನಿಗೆ ಯಾವುದೇ ಫೇಶಿಯಲ್ ಜೊತೆಗೆ ಇದನ್ನು ನೀವು ಆ್ಯಡ್ ಮಾಡಿ ಹಾಕ್ಕೊಂಡ್ಬಿಟ್ರೆ ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಸ್ಕಿನ್ ಕೂಡ ತುಂಬಾ ಚೆನ್ನಾಗಿ ಕಾಂತಿ ಕಾಣಿಸುತ್ತೆ. ಇವಾಗ ನಾನು ಕೈಗೆ ಈ ಥರವಾಗಿ ಪೇಸ್ಟ್ ರೆಡಿ ಮಾಡಿರುವಂಥದ್ದು ಪ್ಯಾಕನ್ನು ಹಚ್ತಾ ಇದ್ದೀನಿ. ಹಚ್ಕೊಂಡು ನೀವು ಇದನ್ನು ಆಲ್ಮೋಸ್ಟ್ ಒಂದು ಹತ್ತು ನಿಮಿಷ ಇಲ್ಲಾಂದರೆ ಏಳು ನಿಮಿಷದವರೆಗೂ ಚೆನ್ನಾಗಿ ಇದನ್ನು ನೀವು ಮಸಾಜ್ ಮಾಡಬೇಕಾಗತ್ತೆ. ಇದೇ ರೀತಿ ವಾರದಲ್ಲಿ ಒಂದು ಸರ್ತಿ ಇಲ್ಲದೆ ಎರಡು ಸರ್ತಿ ಟ್ರೈ ಮಾಡಿದ್ರೆ ನಿಮ್ಮ ಸ್ಕಿನ್ ದಿನದಿಂದ ದಿನಕ್ಕೆ ಹೊಳಪು ನೋಡಿ ನೀವು ಕೂಡ ಶಾಕ್ ಆಗಿಬಿಡ್ತೀರ. ಹಾಗೆ ನಿಮ್ಮ ಮುಖದ ಮೇಲೆ ಏನೇ ಸಮಸ್ಯೆ ಇದ್ದರೂ ಕೂಡ ದಿನದಿಂದ ದಿನಕ್ಕೆ ಕಡಿಮೆ ಆಗ್ತಾ ಹೋಗುತ್ತೆ ವೀಕ್ಷಕರೇ. ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋದಕ್ಕೂ ಕೂಡ ಹೋಗಬೇಡಿ, ಯಾವುದೇ ಪಾರ್ಲರ್ಗೂ ಕೂಡ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ನೀವು ಯಾವುದೇ ಪಾರ್ಟಿ ಫಂಕ್ಷನ್ಗೆ ಹೋಗೋದು ಬೇಕಂದರೂ ಕೂಡ ಇದನ್ನು ನೀವು ಒಂದು ಸರ್ತಿ ಟ್ರೈ ಮಾಡಿಬಿಟ್ರೆ ಸಾಕು. ಎಷ್ಟೇ ಅರವತ್ತೈದು ಆಗಲಿ ಅರವತ್ತೇಳು ವಯಸ್ಸಿನವರಿದ್ದರೂ ಕೂಡ ಇದನ್ನು ನೀವು ಒಂದು ಸರ್ತಿ ಟ್ರೈ ಮಾಡ್ಬೋದು. ಇವಾಗ ಇದು ಚೆನ್ನಾಗಿ ಕೈ ಪೂರ್ತಿಯಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಮಸಾಜ್ ಮಾಡಿ ಇದನ್ನು ನೀವು ಚೆನ್ನಾಗಿ ಕೈ ವಾಶ್ ಮಾಡ್ಕೋಬೋದು. ಇವಾಗ ಸ್ನೇಹಿತರೆ, ಮುಖ ಮಾತ್ರ ಹೊಳಪಾಗಿರಬೇಕು, ಕೈಗಳು ಕೂಡ ಹೊಳಪಾಗಿರ್ಬೇಕಲ್ವ. ಹಾಗಾಗಿ ಮುಖದ ಜೊತೆಗೆ ಕೈಗಳಾಗಲಿ ಕಾಲುಗಳಾಗಲಿ ಎಲ್ಲನೂ ಕೂಡ ಹೊಳಪು ಜಾಸ್ತಿ ಮಾಡ್ಕೋಬೋದು. ಇವಾಗ ಇದು ನನ್ನ ಕೈಗಳಿಗೆ ಹಚ್ಚ ರೀತಿಯಾಗಿ ನೀವು ಸ್ಕಿನ್ನಿಗೂ ಕೂಡ ಯೂಸ್ ಮಾಡ್ಬೋದು, ಕೈಗಳಾಗಲಿ ಕಾಲುಗಳಾಗಲಿ ಮುಖಕ್ಕೂ ಇದೇ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಆಮೇಲೆ ನೀವು ತಣ್ಣೀರಿಂದ ವಾಶ್ ಮಾಡಬೇಕು. ಇದೇ ರೀತಿಯಾಗಿ ಮಾಡಿಕೊಂಡು ವಾಶ್ ಮಾಡಿ ನೋಡಿ, ನಿಮಗೂ ಕೂಡ ರಿಸಲ್ಟ್ ಸಿಗುತ್ತೆ. ಇವಾಗ ನಿಮಗೆ ತೋರಿಸ್ತೀನಿ ಲೈವ್ ರಿಸಲ್ಟ್, ನೀವು ಕೂಡ ನೋಡ್ಕೊಂಡು ಹೋಗಿ. ಯಾಕಂದರೆ ಪೂರ್ತಿ ವಿಡಿಯೋ ನೋಡಿದವರಿಗೆ ಇದು ಕೂಡ ಅರ್ಥವಾಗುತ್ತೆ. ನಮ್ಮ ಕೈಗಳು ಬಿಸಿಲು ಹೋಗಿ ಬಂದಮೇಲೆ ಎಷ್ಟು ಡಲ್ ಆಗುತ್ತೆ, ಹಾಗೆ ಕಪ್ಪಾಗುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ಮೇಲೆ ಎಷ್ಟು ಧೂಳು ಕೂತ್ಕೊಂಡ್ರೂ ಕೂಡ ಇದು ಪೂರ್ತಿಯಾಗಿ ರಿಮೂವ್ ಮಾಡುತ್ತೆ. ಇವಾಗ ನೋಡಿ, ಪೂರ್ತಿ ಕೈಗೆ ಎರಡೂ ಕೈಗೆ ತೋರಿಸಿರುವಂಥದ್ದು, ಎರಡೂ ಕೈ ಚೆನ್ನಾಗಿ ಇದೇ ರೀತಿಯಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಮಸಾಜ್ ಮಾಡಿಕೊಂಡು ಇವಾಗ ನಾನು ಕೈಗಳನ್ನು ಮಾಡ್ತೀನಿ ಅಂದರೆ ತಣ್ಣೀರಿಂದ ವಾಶ್ ಮಾಡ್ಕೊಂಡು ಬರ್ತೀನಿ. ಇವಾಗ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ರಿಸಲ್ಟ್ ಸಿಗುತ್ತೆ ಅಂತ ನೋಡಿ. ನೀವು ಕೂಡ ನಿಮಗೂ ಕೂಡ ನಮ್ಮ ವಿಡಿಯೋ ಯೂಸ್ಫುಲ್ ಅನಿಸಿದರೆ, ಇಷ್ಟ ಆದರೆ ನೀವು ಕೂಡ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ನಾನು ಕೈಗಳಿಗೆ ಸ್ವಲ್ಪ ಚೆನ್ನಾಗಿ ಮಸಾಜ್ ಕೊಟ್ಟಿದ್ದೀನಲ್ವ, ಇದೇ ರೀತಿ ಮಸಾಜ್ ನಿಮ್ಮ ಸ್ಕಿನ್ನಿಗೂ ಕೂಡ ಕೊಡಬೇಕು. ಇವಾಗ ಕೈಗಳು ಎರಡೂ ಕೂಡ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಸ್ನೇಹಿತರೆ, ಕೈ ಎಷ್ಟು ಚೆನ್ನಾಗಿ ಗ್ಲೋ ಆಗಿರುವಂಥದ್ದು. ಹಾಗೆ ನಮ್ಮ ಸ್ಕಿನ್ ಎಷ್ಟೇ ಡಲ್ ಆದರೂ ಕೂಡ ಚೆನ್ನಾಗಿ ಗ್ಲೋ ಕೊಡುತ್ತೆ. ಹಾಗಾಗಿ ವೀಕ್ಷಕರೇ, ಸ್ನೇಹಿತರೆ, ನಿಮ್ಮ ಹೊಳಪು ಜಾಸ್ತಿ ಮಾಡೋದಕ್ಕೆ ಈ ಬ್ಯೂಟಿ ಟಿಪ್ಸ್ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್. ಧನ್ಯವಾದ.